ಹಾಯ್, ನಮಸ್ತೆ, welcome back to my channel. ಇವತ್ತಿನ ಬ್ಲಾಗಲ್ಲಿ ನಾವು ಚಿಕ್ಕಲೂರಿಗೆ ಬಂದಿದ್ದೀವಿ. ಅಲ್ಲಿ ಸಿದ್ದಪ್ಪಾಜಿ ಮಂಟೇಸ್ವಾಮಿ ಕಂಡಾಯ ಇದೆ ಹಾಗೂ ದೊರಗೆ ದೊಡ್ಡವರ ಸನ್ನಿಧಿ ಅದು. ನೋಡೋಣ ಬನ್ನಿ ಹೇಗಿದೆ ಅಂತ. ಫ್ರೆಂಡ್ಸ್, ಇವಾಗ ನಾವು ನೋಡ್ತಾ ಇರೋದು ಚಿಕ್ಕಲೂರಿನ ಹೊಸ ಮಠ. ಅಲ್ಲಿ ಬಾರಿ ಕಂಡಾಯ ಸನ್ನಿಧಿ ಇದೆ. ಅಲ್ಲಿ ಹೂವು ಒಂಬಳೆಗೆ ಅಂತ ದೇವರು ಹೊರಡೋ ಸನ್ನಿವೇಶ. ಫ್ರೆಂಡ್ಸ್, ಈ ಕಂಡಾಯ ವಿಶೇಷ ಏನಂದರೆ ಇದನ್ನು ಬಾರಿ ಕಂಡಾಯ ಅಂತಾರೆ. ಬಾರಿ ಕಂಡಾಯ ಅಂದರೆ ಇದು ಆಕಾಶಕ್ಕೆ ಹಾರ್ತಿತ್ತಂತೆ ಅಂತ ಇತಿಹಾಸ ಇದೆ. ಅದನ್ನು ಯಾವಾಗಲೂ ಸರಪಣಿಲಿ ಬಂಧಿಸಿಟ್ಟಿರ್ತಾರಂತೆ. ನೋಡೋಣ ನಾವು ಹೇಗಿದೆ ಅಂತ.
ಒಳಗಡೆ ಹೋಗಿಲ್ಲ, ಒಳಗಡೆ ಹೋಗಂಗಿಲ್ಲ, ಒಳಗಡೆ ಹೋಗ್ಬೋದಾ ಅಂದೆ.
ಫ್ರೆಂಡ್ಸ್, ಈಗ ಕಂದಾಯ ಮೂರ್ತಿಯನ್ನು ಹೂ ಉಂಬಳಿಗೆ ಅಂತ ತಗೊಂಡು ಹೋಗ್ತಾ ಇದ್ದಾರೆ. ನಾವು ಅದನ್ನು ಹೊರಗಡೆಯಿಂದ ನೋಡಿದ್ವಿ. ಹಳೆಯ ಕಾಲದ ಕಂದಾಯ. ನಾವು ಪೂಜೆ ಮುಗಿಸ್ಕೊಂಡು ಮಂಗಳಾರತಿ ತಗೊಂಡು ಬಸವ ಬಂದಿತ್ತು. ಎರಡು ಅದು ಒಳಗೆ ಹೋಗ್ತಾ ಇದೆ ಇವಾಗ. ಫ್ರೆಂಡ್ಸ್, ನಾವೆಲ್ಲ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹಳೆಯ ಮಠಕ್ಕೆ ಹೋಗ್ತಾ ಇದ್ದೀವಿ. ಮೊದಲಿಗೆ ನಾವು ಅಲ್ಲಿ ತಡೆ ಹೊಡೆಸ್ಕೊಂಡು, ಹುಣ್ಣಿಮೆ ಆಗಿರೋದ್ರಿಂದ. ಅಲ್ಲಿ ಏನು ವಿಶೇಷತೆ ಅಂತ ಈಗ ನೋಡೋಣ ಬನ್ನಿ.
ತಡ ಹೊಡ್ಸ್ಕೊಂಡೆ ಬೋಂಡ. ಆ ದೇವಸ್ಥಾನಕ್ಕೆ ಹೋಗಿ ಬಂದು ಹೊಡಿಸ್ಬೇಕಾ? ದೇವಸ್ಥಾನಕ್ಕೆ ಹೋಗಿ ಬಂದು.
ನಾವೀಗ ಮೊದಲು ಧೂಪ ಹಾಕಿ ನಾನು ಮತ್ತು Chirag ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ.
ಚಂದ್ರಮಂಡಲ ಇಲ್ಲೇ ನಡೆಯೋದು. ಈ ರೌಂಡ್ ಕಟ್ಟರಲ್ಲ ಅಲ್ಲೇ. ಇದೆಲ್ಲ ರೌಂಡ್ ಕಟ್ಟರೋದು ನಾನು ನೋಡೇ ಇರಲಿಲ್ಲ.
ಮುಗಿಸ್ಕೊಂಡು ಬಸ್ ಹೋಯಿತು. ಅಲ್ಲಿ ವರ ಕೇಳಿದ್ದು, ಬಲಗಡೆ ವರ ಕೊಟ್ಟು
ಓದ್ಲಲ್ಲ ಬನ್ನಿ ಅಂತದೆ. ಹಾಂ.
ಹಾಗೆ ಪ್ರಸಾದ ತಗೊಂಡು.
ಅಲ್ಲಿ ಅಲ್ಲಿ ಮಾಡೋದು.
ಕಾಲು ಕೇಳಲ್ವಲ್ಲ, ಒಂದ್ಸತಿ ಪಾದ ಮಾಡಿಸ್ತೀವಿ. ಪಾದದ ಹತ್ರ ತಲೆ ಹಾಕೊಂಡು ಕಾಲು ನೀಡ್ಕೊಂಡು ಮಲ್ಗು. ಪೂರ್ತಿ ಕಾಲು ನೀಡು. ಮುಂದೆ ಬಾ, ಇನ್ನು ಮುಂದೆ ಬಾ. ಹಾಂ, ಮಲಗು. ಬೆನ್ನು ಕೆಳಗಡೆ ಮಾಡು.
ಅಲ್ಲೋಗೋಣ ನಡಿ. ಇದು ಮುತ್ತತ್ರಾಯ ಅದ.
ಕಿಳಿಕ್ ಕಿಳಿಕ್ ಮಾಡೋದು ಕೆಳಗೆ ಹಂಗೆ ಮಡಗೋದು ಬೆನ್ನ ಮೇಲೆ ನೋಡಲಿ ಸ್ವಾಮಿ.
ಹ್ಞೂ ಅಂತ.
ಸ್ವಾಮಿ ಸ್ವಾಮಿ.
ಒಂದು ರೌಂಡ್ ಬರಂಬ. ಒಂದು ರೌಂಡ್ ಬರ್ಬೇಕೇನಾಗ ಬಗ್ಗೆ ಕಡೆಯಿಂದ.
ಫ್ರೆಂಡ್ಸ್, ಇಲ್ಲಿ ವಿಶೇಷತೆ ಏನಂದರೆ ಕಪ್ಪು ಧೂಳ್ತ ವಿಭೂತಿಯನ್ನು ಹಚ್ತಾರೆ.
ನಡಿ.
ಯಾವಾಗಲೂ ಇದೇನೇ ದೇವರಿಗೆ ಆಗೋದು.
ಇವತ್ತು ಹುಣ್ಣಿಮೆ ಅಂತ ಯಾರು ಇದು ಮಾಡ್ತಾ ಇಲ್ಲ ಅಲ್ವಾ ಅಡುಗೆ ಗಿಡ್ಗೆ?
ಅದಕ್ಕೆ ನಾವು ಹಚ್ಚಿಸ್ಕೊಂಡು ಒಂದು ರೌಂಡ್ ಬರ್ತಾಯಿದ್ದೀವಿ, ಪ್ರದಕ್ಷಿಣೆ ಆಗ್ತಾಯಿದ್ದೀವಿ, ನಾನೇ ಮತ್ತು ನನ್ನ ತಂಗಿ.
ಫ್ರೆಂಡ್ಸ್, ನಾವಿವಾಗ ಚಿಕ್ಕಲ್ಲೂರಿಗೆ ಬಂದಿದ್ದೀವಿ. ಇಲ್ಲಿ ಮುತ್ತತ್ರಾಯ ಅಂತ ಗುಡಿ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ. ಒಳಗಡೆ ದೇವ್ರ ದರ್ಶನ ಆಯಿತು.
ಫ್ರೆಂಡ್ಸ್, ಇದೆಲ್ಲ ಮುಗಿಸ್ಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಹಿಂದೆಗಡೆ, ಅದನ್ನು ನೋಡಿಕೊಂಡು ಹಾಗೆ ಬುದ್ಧಿಯವರ ಗದ್ದಿಗೆ ಇದೆ ಹಿಂದ್ಗಡೆನೆ, ಅದನ್ನೆಲ್ಲ ನೋಡಿ ನಾವು ಅಡುಗೆ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಗಂಟೆ ಹೊಡಿಕಪ್ಪ. ಬುದ್ಧವ್ರ ಗದಿಗೆನ ಇದು? ಹ್ಞೂ, ಬಗ್ಗೆ ಇಲ್ಲೇ ಇದು ಮಾಡಿರೋದು ಸಮಾಧಿ. ನೋಡಿ ಫ್ರೆಂಡ್ಸ್, ಇವರು ನಮ್ಮ ನಂದಿ, ಇವರು ಅಡುಗೆ ಮಾಡ್ತಾಯಿದ್ದಾರೆ, ನಮ್ಮ ಚಿಕ್ಕಮ್ಮ. ಫ್ರೆಂಡ್ಸ್, ಇವರು ನಂದಿನಿ ಮಿಸ್ ಅಂತ ಮಿಸ್ ಆಗಿದ್ದಾರೆ. ಫ್ರೆಂಡ್ಸ್, ಫಸ್ಟ್ ಕೂತಿರೋರು Chirag Chitra ಅವರು, ಸೆಕೆಂಡು ರಾಜು, ಎರಡನೇವರು ನಂದಿನಿ, ಮೂರನೇವರು ಬೋಂಡು. ಅಲ್ಲಿ
ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಮುಗಿದು ಪೂಜೆ ಮಾಡ್ತಾಯಿದ್ದೀವಿ. ಎಡೆ ಹಾಕ್ಬಿಟ್ಟು ಅದಾದಮೇಲೆ ಊಟ ಮಾಡಿಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ.
ಹೋಗ್ಲಿಲ್ಲ, ಇಲ್ಲಿಗೆ ಬಂದು.
ಕೋಟಿ ಕಣ ಜೇನಿ ಅಲ್ಲಿ. ಕೋಟಿ ಕಣ ಜೇನಿ ಅಲ್ಲಿ.
ಇವತ್ತು
ಫ್ರೆಂಡ್ಸ್, ಚಿಕ್ಕಲೂರು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ thank you.